ಒಬ್ಬಾಕೆ ಕುಂತು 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 ಸಾಕಾಗಿ ಹೋತ್ ನೋಡು. ನನ್ನ ಮಗಳನೇ ಇಲ್ಲ, ಮೊಮ್ಮಕ್ಕಳು ಶಾಲೆಗೆ ಹೋಗ್ಯವು. ಟಿವಿ ನೋಡೋಣಂದ್ರೆ ಅದ್ರದ್ದೇನೋ ರೊಕ್ಕ ಮುಗ್ದೈತೆ ಅಂತ ಟಿವ್ಯಾಗೂ ಏನು ಬರವಲ್ದು. ಈ ಮುದುಕಿ ಜೊತೆ ಮಾತಾಡೋಣಂದ್ರೆ ಈ ಮುದುಕಿ ಹಾಳ ಮುಳ ಹಳೆಯ ಸುದ್ದಿನ ತೆಗಿತೈತಿ. ಯವ್ವ ಯವ್ವ, ಮುಂಚೆನಿಂದ ಕಾದ್ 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 ಸಾಕಾತು. ತೆಗಿ ಒಂಚೂರು ಅಡ್ಡ ರೊಕ್ಕನ ಎತ್ಲಾಗ. ಏನು ಮಾಡಲಿ, ಕುಂತ್ ಕುಂತರ ಸಾಕಾತು. ಹಾ, ಶಿವನೇ ಪರಮಾತ್ಮ ಶಂಭೋಲಿಂಗ. ಇದೇನ ಯವ್ವ, ಹಾಡ ಹಗ್ಲ ಯಾರು ಅದು ಮಕ್ಕಂದ್ರದು? ಯಾ ನಮ್ನಿ ಗೊರಕೆ ಹೊಡ್ಯಾಕತ್ತಾರ? ಓ, ಈಗೇನ ನಿದ್ದೆ ಹೊಡ್ಯಾಕತ್ತಿರೋದು? ಅಡ್ಡಿ ಇಲ್ಲಪ್ಪ. ಹ್ಞೂ ಹ್ಞೂ ತಡೆ ಎಬ್ಸ್ತಾನೆ. ಈಗ ಈ ನಮ್ನಿ ನಿದ್ದೆ ಹೊಡ್ಯಾಕತ್ತಾಳ. ನಾನು ಓಹೋ ಓಹೋ ಅಂದ್ರೆ ಎಲ್ಲಿ ಎಚ್ಚರ ಆಗ್ಬೇಕು? ಮತ್ತು ನಮ್ಮ ಮನ್ಯಾಗ ಏನೈತಿ, ಆರಾಮ ತಿಂತಾಳ ಕುತ್ಕೊಂಡು ಹ್ಞೂ ಅನ್ನಂಗೆ. ಮಗಳು ಶಿಸ್ತಾಗಿ ಒಂದೊಂದು ತಾಟ್ ತಾಟ್ ಹಾಕಿ ಕೊಡ್ತಾಳ ಉಪ್ಪಿಟ್ಟ ಹೊಡೆದು, ಶಿಸ್ತಾಗಿ ಒಂದೊಂದು ಚಮಚರಿಗೆ ಚಾ ಕುಡಿದು ಮಕ್ಕಂಬಿಟ್ರೆ ಮುಗಿದೋತು ಟುಸ್ ಅನ್ನಂಗೆ. ನಿನ್ನ ಈ ನಮ್ಮನೆ ಮಕ್ಕಳಕ್ಕೆ ನಾ ಬಿಡ್ತಿದ್ದೇನೇನು? ತಡಿ ಎಬ್ಸ್ತಾನೆ. ಕೂಗಿ ಎಬ್ಸಿದ್ರೆ ಹೇಳಂಗಿಲ್ಲಲ್ಲ ನೀನು, ಬ್ಯಾರೆನ ದಾರಿ ಹುಡುಕ್ತಾನೆ ತಡಿ ಇದಕ್ಕೆ. ನಾ ಒಳಗೆ ಹೋಗಿ ಬಂಡೆ ಸಾಮಾನು ಶಬ್ದ ಮಾಡಿದ್ರೆ ಹೇಳುವಲ್ಲ ಈಕಿ, ಎಷ್ಟರ ನಿದ್ದೆ ಇತ್ತಿರ್ಬೇಕು. ತಡಿ ಇನ್ನೊಂದು ಎರಡು ಕೆಡೋತಾನೆ. ಉಷಾ ಉಷಾ, ಏನು ಖಾನ್ ಕಾಡ್ತವ ಏನ, ಒಂದು ಗಳಿಗೆ ಮಕ್ಕಳಕ್ ಬಿಡುವಲ್ಲ ನೋಡು. ಉಷಾ ಉಷಾ, ಏನು ಬೀಬರ್ಸಿ ಕಾಮ್ ಐತೇನ? ಪುಕ್ಷಟ್ಟೆ ಹಾಲು ಮೊಸರು ಸಿಗ್ತೈತೆ ಅಂದು ನೆಕ್ಕೆ ಅಂತ ನಿಂತು ಬಿಡ್ತೈತಿ. ಏನ್ ನಮ್ಮನೆ ಒಂದೇ ಐತನ ಇದಕ್ಕೆ ಹಾಳಾದ ಬೆಕ್ಕಿಗೆ? ಅಯ್ಯ ಪಾಪ, ಎಚ್ಚರ ಆತೇನ್ ನಿಮಗೆ? ಏನು ಮಾಡ್ಬೇಕು ನೋಡ್ರಿ, ಅದು ಒಂಚೂರು ಹಾಲಿನ ವಾಸನೆ ಬಿಡಂಗಿಲ್ಲ, ಅದು ಮೂಗಿಗೆ ಬಂದ ಬಿಡ್ತೈತಿ, ಎಲ್ಲಿ ಇಟ್ಟಾರ ಎಲ್ಲಿ ಬಿಟ್ಟಾರ ಅಂತಂದು. ಎಲ್ಲಾರ ಇಡ್ಲರಿ, ಕಡೆಗೆ ನೆಲವಿನ ಮೇಲೆ ಇಡುವಲ್ವಕ್ಕ, ಅಲ್ಲೇ ಹಾರಿ ಹಾರಿ ನೆಲಕ್ಕೆ ಬಡ್ಕಂದು ಅದನ್ನ ಹಾಲಿನ ಗಡಿಗೆ ಕೆಡಕೆಂದು ಹಾಲು ಕುಡ್ದು ಹೋಕ್ಕತಿ. ಅಷ್ಟು ಬೇಬರ್ಸಿ ಕಾಮೈತಿ ನೋಡ್ರಿ. ಪಾಪ ಒಂದ್ ಗಳಿಗೆ ಮಕ್ಕಂದಿರಿ ನೀವು, ನಿಮ್ಮನ್ನ ಮಕ್ಕಣಕ್ಕೆ ಬಿಡ್ಲಿಲ್ಲ ಅದು ಕಾಮಿ. ಇಲ್ಲಿ ಬಿಡ್ರಿ, ಏನಾತು, ನಾನೇ ಇನ್ನ ಈಗ ಅಡ್ಡಾಗಿದ್ದೆ, ಯಾಕ ಜಂಪ್ ಹತ್ಬಿಟ್ಟತ್ ನೋಡ್ರಿ. ರಾತ್ರಿ ಒಂಚೂರು ಗಡ ಎಚ್ಚರಾಗಿತ್ರೆ ಹಂಗ ಊರ್ ಕಡೆ ನೆನಪಾತು, ಯಾಕೆ ಭಾಳ ದಿನ ಆತು ಮೊಮ್ಮಕ್ಕಳು ನೋಡಿಲ್ಲ ಜೀವನ ನೆನ್ಸಾಕತೈತಿ ಅಂದು ಗಡ ನಿದ್ದೆ ಹತ್ತಲಿಲ್ಲ. ಹಾಗಾಗಿ ಈಗ ಒಂಚೂರು ತಗುಡಿಗೆ ಬಂದಂಗಾಗಿದ್ದು, ಈಗ ಅಡ್ಡಾಗಿದ್ದೆ ಆಟತ್ತಿಗೆ ಇದು ಕಾಮಿದೊಂದು ಕಾಟ್ ನೋಡ್ರಿ ಅದು. ಹೌದನ್ರಿ? ಹೌದು, ಮತ್ತೆ ಬಂದು ಭಾಳ ದಿನ ಆತು ನೀವು, ಯಾಕೆ ಊರ ಕಡೆ ಹೊಕ್ಕನೇನೋ ಸುದ್ದಿನ ಇಲ್ಲ. ಇರ್ರಿ, ಏನಾತು ಅಂದಂಗೆ ಲಲ್ಲಿ ಅನ್ನಕತ್ತಿದ್ಲು, ಒಂದಿವ್ಸ ರಾಗಿನೋ ಜೋಳನ ಹಸ್ ಮಾಡೋದವ್ರಿ ಅತ್ತೀರ ನೆನಪು ಮಾಡ್ರಿ ಅಂತಂದು. ಪಾಪ ಓಟ್ ಅದ ಮಾಡ್ತೈತಿ ಕೆಲಸನ, ಅದಕ್ಕೊಂಚೂರು ಆಸರ ಆಕತಿ. ಬರ್ರಿ ಒಂದಿಷ್ಟು ರಾಗಿ ಜೋಳ ಹಸ್ ಮಾಡಿಕೊಡು ಬರ್ರಿ, ನನಗೆ ಆಗೋದಲ್ಲ, ರೊಟ್ಟಿ ನೋಯ್ತವಲ್ಲ ಅದಕ್ಕೆ. ಇಲ್ಲದ್ರ ನನಗೆ ಈಟ್ ಬದುಕಲ್ಲ ವಜ್ಜೇನ್ರಿ ಹೋಗ್ರಿ. ವಯಸ್ಸಿನಾಗ ಎಷ್ಟು ಬದುಕು ಮಾಡ್ಕೊಂಡೆ ನಾನು, ನಮ್ಮ ಅತ್ತಿಗೆ ಒಂದು ಕೆಲಸ ಹಸ್ತದಿಲ್ಲ, ಕುಂದ್ರಸ್ತಿಲ್ಲ ಎಲ್ಲ ಮಾಡಿ ನೀಡ್ತಿದ್ದೆ. ಹೌದ್ರೆ? ಹಾಂ ಹೌದು ಬಿಡ್ರಿ ಮತ್ತೆ.
ಸರಿ ತಗಾರಿ, ಹಸ್ ಮಾಡ್ಕೊಡ್ತಾನೆ. ಅಲ್ಲ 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 ಮುದಾಡಿ, ನನಗೇನು ಗೊತ್ತಾಗಂಗಿಲ್ಲ ಅಂತ ಮಡಿಯೇ, ನೀ ಹೇಳಿ ಅಂತಂದು ಹಸ್ ಮಾಡಕತ್ತಿಲ್ಲ, ನನ್ನ ಮಗಳಿಗೆ ವಜ್ಜಾಕತ್ತಿಲ್ಲ ಅಂತೇಳಿ ಹಸ್ ಮಾಡ್ಕೊಡ್ತಾನೆ. ಪಾಪ ನನ್ನ ಮಗಳು ಒಂದ ಬಡ್ದಾಡ್ತತಿ. ಈ ಮುದುಕಿ ತನ್ನ ಕಡ್ಡಿ ತೆಗೆದು ಅತ್ತಾಗ ಎತ್ತಿ ಹಾಕಂಗಿಲ್ಲ, ಅಷ್ಟು ಜಬರಸ್ತ್ ಮಾಡಿ ನಡೆಸ್ಕೊಂತಾಳೆ ನನ್ನ ಮಗಳನ್ನ. ನನ್ನ ಮನ್ಯಾಗ ಅದಾವ ಸ್ವಸ್ತ್ರ ಎಲ್ಲ ನನ್ನ ಕಡೆಗೆ ಮಾಡಿಸ್ಕೊಂತವು, ಅವ ಕುಂತು ತಿಂತವು. ಏನು ನಾನು ಅತ್ತೋ ಅವು ಅತ್ತೆ ತಿಳಿದಂಗಾಗೈತಿ.
ಬರ್ಲಿ ಬರ್ಲಿ, ಮನೆಗೆ ಬರ್ದ ಎಲ್ಲಿ ಹೋಕ್ಕಾರ, ಬಂದ್ಮೇಲೆ ವಿಚಾರಿಸ್ಕೊಂತಾನ ಅವ್ರನ್ನ.
ಅಲ್ಲ, ಯಾವಾಗ ಹೋಗಿದ್ ನೀನು? ಬರೋದು ಯಾವಾಗ ನಿನಗೆ? ಲೆಕ್ಕ ಲೆವಣಿಗೆ ಏನಿಲ್ಲನ? ಮನ್ಯಾಗ ಹೋಗ್ಬೇಕು, ಮುದುಕಿರ್ತಾಳ, ಆಕಿಗೆ ಎರಡು ಬಿಸೇ ರೊಟ್ಟಿ ಸುಟ್ಟು ಕೊಡೋಣ. ಏನಿಲ್ಲ, ಸುಮ್ಮನೆ ಹೋದ್ಲೆ ಅಂದ್ರೆ ಹೊಂಟ ಬಿಡೋದ.
ಏ ಹೋಗ್ರಿ, ನಿಮ್ ಕುಟಾಗೇನ ಬಿಸಿ ರೊಟ್ಟಿ ಸುಟ್ ಕೊಡ್ಬೇಕಂತ. ನಂದ ಬಾಳೆ ಇಲ್ಲಿ ಸುಟ್ಕೊಂಡ್ ಹೊಂಟೈತಿ, ನನಗ ಕೇಳೋರ್ ಯಾರಿಲ್ಲ. ಹೊತ್ತು ಹುರು ಕಡ್ಲಾಗೈತಿ ಇಲ್ಲಿ ನನ್ನ ಜೀವನ ಅಂತದ್ರಾಗ ನಿಮಗೆ ಬಿಸಿ ರೊಟ್ಟಿ ಬೇರೆ ಸುಟ್ ಕೊಡ್ಬೇಕಂತ. ಹೋಗ್ರಿ ಅಲ್ಲಿ, ನಿಮ್ಮ ಮಗ ಯಾರು ಏನ್ ಮಾಡ್ಕತ್ತಾರಲ್ಲ ಅವ್ರ ಕಡೆನ ಸುಡಿಸ್ಕೊಂಡ್ ತಿನ್ನು ಹೋಗ್ರಿ ಬಿಸಿ ರೊಟ್ಟಿನ. ನನ್ನ ಎದಕ್ ಕೇಳ್ತೀರಿ?
ಯಾಕ ಅವ ಯಾರಿಗೇನ್ ಮಾಡ್ಯಾನ? ನಾನು ಯಾರು ಹತ್ರ ಹೋಗ್ಲಿ ಮತ್ತೆ ರೊಟ್ಟಿ ಸುಡಿಸ್ಕೊಂಡ್ ತಿನ್ನಕ? ನೀನ್ ಹೌದಲ್ಲ ನನ್ನ ಸೊಸಿ, ನೀನ ಮಾಡಿ ಹಾಕ್ಬೇಕ ನಾ ಸಾಯ ತನಕನ.
ಅದ್ನ ರೀ ಅತ್ತೀರ ನಾನು ಅನ್ನಕತ್ತಿರೋದು. ನಾನು ಈ ಮನೆ ಸೊಸಿ, ನನಗ ಅರ್ಧ ತೊಲಿ ಬಂಗಾರ ಕೊಡಸಪ್ಪ, ಇಲ್ಲ ಒಂದ್ ಚಲೋ ಸೀರೆ ಕೊಡಸಪ್ಪ ಅಂದ್ರ ನಿಮ್ಮ ಮಗ ಏನಂತಾರ? ಆ ರೊಕ್ಕ ಬಂದಿಲ್ಲ, ಈ ರೊಕ್ಕ ಬಂದಿಲ್ಲ, ನನಗ ಬಿತ್ತಾಕ್ ಸಾಲ್ದಾಗ್ಯಾವು, ಗೊಬ್ರಕ್ ಸಾಲ್ದಾಗ್ಯಾವು, ದವಾಖಾನೆಗೆ ಇಲ್ಲ ರೊಕ್ಕ, ಹಂಗಾಗೈತಿ ಹಿಂಗಾಗೈತಿ, 16 ತೀಟಿ ಹೇಳ್ತಾರ ನನ್ನ ಮುಂದೆ. ಆ ಬಾಜು ಮನಿ ಸುಮ್ಮಿ ನಾದ್ನಿ ಮಗಳಿಗೆ ಆಕಿ ಕೇಳ್ದಷ್ಟು ವರದಕ್ಷಿಣೆ ಕೊಟ್ಟು, ವರದಕ್ಷಿಣೆ ಅಂದ್ರ ಬಂಗಾರನ, ಆಕಿ ಕೇಳ್ದಷ್ಟು ಬಂಗಾರ ಕೊಟ್ಟು ಆ ಹುಡುಗಿ ಮದ್ವೆ ಮಾಡಕ ತಯಾರಾಗಿರಲ್ಲ, ಇವ್ರಿಗೆ ಏನ್ ಸಂಬಂಧ ಅಂತ.
ಏನ್ ಹೇಳಕತ್ತಿ ನೀನು? ಮೈ ಮೇಲೆ ಖಬರ್ ಐತಿಲ್ಲ? ಅವ ಯಾರಿಗೆ 1 ರೂಪಾಯಿ ಬಿಚ್ಚ ಮಗ ಅಲ್ಲ, ಅಂತದ್ರಾಗ ಅಷ್ಟು ಬಂಗಾರ ಎಲ್ಲ ಕೊಡ್ತಾನೆ ಅಂತ ಹೆಂಗೆ ಒಪ್ಕೊಂಡ? ಇದನ್ನ ನೀ ನಂಬಿಟ್ಟೆನ? ಏ, ಇದ್ರಾಗ ಏನೋ ಮೋಸ ನಡ್ದೈತಿ ನೋಡು. ನಾನು ಮಾತ್ರ ನಂಬಲ್ ಬಿಡ. ನನ್ನ ಮಗ ಇಷ್ಟಕೊಂಡು ಮಂದಿಗೆ ಧಾರಾಳ ಮಾಡ್ತಾನ ಅಂದ್ರೆ ಅವ ಹೆಂಗ ಅನ್ನೋದು ನನಗೆ ಗೊತ್ತಿಲ್ಲನ?
ನೀವು ನಂಬಿರ ನಂಬ್ರಿ, ಬಿಟ್ಟಾರ ಬಿಡ್ರಿ, ನನಗೆ ಎದಕ್ ಬೇಕಾಗೈತಿ? ನಾನಂತೂ ಇಲ್ಲಿ ಇರಂಗಿಲ್ಲ ಇನ್ನ. ನಿಮ್ಮ ಮಗ ಉಂಟು ನೀವು ಉಂಟು ಏನಾರ ಯಾಕ ಮಾಡ್ಕ್ಯಾರ್ರಿ, ನಾನಂತೂ ತವ್ರ ಮನೆಗೆ ಹೋಗ್ಕನಿ.
ಅಲ್ಲಲ್ಲೇ ಲಲ್ಲಿ, ತವ್ರ ಮನೆಗೆ ಹೋಗಿ ಕುತ್ಕಂದೆ ಅಂದ್ರ ಇಲ್ಲಿ ಮಕ್ಳ ಮರಿ ಗತಿ ಏನ, ನನ್ನ ಗತಿ ಏನ, ನಮ್ಮನ್ನ ನೋಡೋರು ಯಾರ? ನೀವು ಗಂಡ ಹೆಂಡತಿ ಜಗಳದಾಗ ನಮ್ಮನ್ನ ಅನಾಥರ ಮಾಡ್ಬೇಡ್ರವ ಯವ್ವ. ನಮ್ಮ ಮೊದ್ಲ ಮಾಡ್ಕೊಂಡ್ ತಿನ್ನೋದಾಗಂಗಿಲ್ಲ, ಮೊದ್ಲೇ ನಂಗೆ ಕೈಕಾಲ ಕಸುವೇನ? ನೀವು ಹೋಗ್ಬಾರ್ದು ನೋಡ್ ತವ್ರ ಮನೆಗೆ, ಹೇಳಿರ್ತಾನೆ ನಿನಗೀಗ. ಹೌದಾ ಲಲ್ತೇವ, ನಾ ಹೇಳೋದು ಕೇಳು ಒಂಚೂರು. ನಿಮ್ಮ ಮತ್ತೆ ಹೇಳಕತ್ತೇಳಲ್ಲ, ಸರಿನಾ ಐತೆ ಅದು. ಗಂಡುಗಳು ಹಿಂಗೆ ಆದೆ ತಪ್ಪಾಗ ನಾವು ತವ್ರ ಮನೆಗೆ ಹೋಗಿ ಕುತ್ಕಂದೆ ಅಂದ್ರೆ ಅವಕ್ಕೆ ಇನ್ನೊಟ್ಟು ನಾವಾಗೆ ಅನು ಮಾಡ್ಕೊಟ್ಟಂಗಾಗಂಗಿಲ್ಲ, ನಿದ್ದೆ ಬಂದವ್ರಿಗೆ ಹಾಶ್ ಕೊಟ್ಟಂಗವ. ನೀ ಮನ್ಯಾಗಿಲ್ಲ ಅಂದ್ರೆ ಈಗ ಯಾವಕ್ಕಿಗೆ ಬಂಗಾರ ಕೊಡ್ತೀನಿ ಅಂದಾನ, ಮತ್ತೆ ಯಾವಕ್ಕಿಗೆ ಆಸ್ತಿ ಬರಿತೀನಿ ಅಂದಾನ ಅಂದ್ರೆ, ಬರಿತೀನಿ ಅಂದ್ರೆ ಏನು ಮಾಡ್ತೀನಿ ನೀನು? ಅದಕ್ಕೆ ಮನ್ಯಾಗ ಮೆಟ್ಟಾಗಿ ನಿಲ್ಬೇಕು ನೀನು. ತವ್ರ ಮನೆ ಬಂದು ಕುತ್ಕಂದ್ರೆ ಅವ್ರು ಹೇಳೋರು ಯಾರು ಕೇಳೋರು ಯಾರು? ಈಗ ಏನೋ ಹೊರಗಿಂದ ಹೊರಗೆ ಏನೋ ನಡೆಸ್ಯಾನ ಸಹಿ, ನಾಳೆ ಮನೆಗೆ ಕರ್ಕೊಂಬರ್ತಾನ, ಅವಾಗ ಏನು ಮಾಡಕ್ ನೀನು? ಅದಕ್ಕೆ ತವ್ರ ಮನೆಗೆ ಬರೋದು ಬೇಡ ಅಂತಂದಲ್ಲ, ಇದೆಲ್ಲ ಸುದ್ದಾಗ್ಲಿ ಆದ್ಮೇಲೆ ಬರುವಂತೆಲ್ಲ ಗಂಡನ ಕರ್ಕೊಂಬ, ಯಾರು ಬೇಡ ಅಂತಾರೆ ನಿನಗೆ?
ಯವ್ವ ನೀನು ಹಿಂಗ ಅಂತೀಯಲ್ ಬೇ, ನನಗೇನ್ ಕಿಮ್ಮತ್ತಿಲ್ಲೇನು ಬೇ ಈ ಮನ್ಯಾಗ? ಅವ್ರ ಜೊತೆ ಇಷ್ಟು ವರ್ಷ ಸಂಸಾರ ಮಾಡ್ಕೊಂಡ್ ಬಂದೆ ನಾನು, ತೀರಾ ನಾನು ಹೆಂಗ ಏನ್ ಅನ್ನೋದು ಅವ್ರಿಗೆ ಗೊತ್ತಿರಕ್ಕಿಲ್ಲ. ಹಿಂಗೆಲ್ಲ ಮಾಡಿದ್ರೆ ನನ್ನ ಲಲ್ಲಿಗೆ ಮೋಸ ಮಾಡ್ದಂಗ ಆಕತಿ ಅಂತ ತಿಳಿಯಂಗಿಲ್ಲ ಅಂತೀರ ಅವ್ರಿಗೆ. ಸಣ್ಣ ಹುಡುಗ ಏನ್ ಅವ್ರ ಏನಾರ ಇನ್ನ ಈಗ ಹರೆ ಉಕ್ಕೆರಾಕತ್ತೈತಪ್ಪ ಅನ್ನಂಕ ತೀರಾ ಮಾಡ್ತಾರವ ಮುದುಕ್ರಾದ್ರ, ಹಿಂಗೇನ್ ಮಾಡೋದು?
ಹೌದವ್ವ, ನನಗೆ ಅರ್ಥ ಆಕತಿ, ಸ್ವಲ್ಪ ಸಮಾಧಾನ ಮಾಡ್ಕೆ. ಈಗ ನೀ ಮನೆ ನಿಂತ್ಕಂದಿ ಅಂದ್ರೆ ನಿಮ್ಮ ಅತ್ತಿಗೆ ಮರ್ಯಾದೆ ಕೊಟ್ಟಂಗಾಕತಿ, ಹೌದಲ್ಲ? ಸೊಸಿ ನನ್ನ ಮಾತು ಕೇಳಿಲ್ಲ ಅಂತಂದು ಅವ್ರಿಗೆ ಒಂದು ಸಮಾಧಾನ. ಆಮೇಲೆ ನಿನ್ನ ಗಂಡಗ ನೀನಾಗೆ ದಾರಿ ಮಾಡ್ಕೊಟ್ಟಂಗಾಕತಿ. ಈಗ ಹೋದೆ ಅಂದ್ರೆ ನೀ ತವ್ರ ಮನೆ ಬಂದೆ ಅಂದ್ರೆ ಅದಕ್ಕೆ ಇಲ್ಲೇ ಇರು. ಅವ್ರಿಗೆ ಒಂದು ಬಿಗಿ ಇರ್ತತಿ, ಮನ್ಯಾಗ ಹೇಳ್ತದಳನ್ನ ಹೆದರಿಕೆ ಇರ್ತತಿ. ಹೆಂಗೆ ಸುಮ್ಮನೆ ಹೇಳಿದ್ ಕೇಳ್ತೀಯೇನಿಲ್ಲ ಈಗ?
ಸರಿ ತಗೊಳವ. ಮತ್ತೆ ಏನ್ ಮಾಡಕ್ಕಾಕತಿ? ಗಂಡ ದಾರಿ ತಪ್ಪೇನಂದ್ರ ಹಾದಿಗೆ ತರಕಾಗಿದ್ದು ಹೆಂಡತಿ ಅದಕ್ಕೆ ಇದು ಕರ್ತವ್ಯ ಐತಿ, ಅದು ತರ್ತೇನೆ ಹಾದಿಗೆ. ಕಬ್ಬಣ ಕಾಯಿಸಿ ಬಡಿತೇನೆ, ಹಂಗ ಅಲ್ಲ.
ಇವ ಬುಳ್ಳಳಿ ಬಂದ್ಲೇನ್ ಬೇ ಮನೆಗೆ? ಯಾಕ ಅಲ್ಲಿಂದ ಶಡಕ್ಕಾಗಿ ಬಂದ್ಲವ ಆಕಿ? ಪಾಪ ಚಾನ ಕುಡಿಲಿಲ್ಲ ಏನಿಲ್ಲ. ಸುಮಕ್ಕರ್ ಅನ್ನಕತ್ತಿದ್ರು, ಲಲ್ತೆಕ್ ಹಂಗ ಹೋದ್ಲು, ಲಲ್ತೆಕ್ ಹಂಗ ಹೋದ್ಲು ಅಂತಂದು ಭಾರಿ ಹಳೆ ಹಳಿ ಮಾಡ್ಕೊಂಡ್ರು. ನಿಂತು ಚಾ ಪಾ ಕುಡಿದು ಬರ್ಬೇಕ ಬ್ಯಾಡಿಕಿ? ಪಾಪ ಕರ್ದಾರಂದ್ರ ಅವ್ರಿಗೆ ಕಿಮ್ಮತ್ತಿರೋದಲ್ಲೇನ? ಹಂಗ ಕೊಸರ್ಕೆಂದ ಬಂದ್ಬಿಟ್ಲವ.
ಹಾ, ಮನೆಗೆ ಬಂದಿರ್ತಾನೆ ಮತ್ತೆ. ಮನೆ ಬರ್ದ ಎಲ್ಲಿ ಹೋಗ್ಲಿ? ಹಾ, ಎಲ್ಲಾರು ಹೋಗಿರ್ತಾಳ ಬಿಡತ್ಲ ಮನೆ ಬಿಟ್ಕಟ್ಟು. ಯಾರನ್ನಾರ ತಂದ್ ಮನೆಗೆ ಇಟ್ಕೋಬಹುದು, ಯಾರಿಗಾರ ಹೊಲ ಬರಿಬೋದು, ಯಾರಿಗಾರ ಬಂಗಾರ ಕೊಡ್ಬೋದು, ಯಾರಿಗಾರ ಆಸ್ತಿ ಬರ್ ಕೊಡ್ಬೋದು. ಒಟ್ ನಿಮಗೆ ತಿಳಿದಂಗೆ ಎಲ್ಲ ಮಾಡ್ಬೋದು ಅಂತ ಮಾಡಿದ್ರೇನಲ್ಲ. ನಾ ಮನ್ಯಾಗ ಇಲ್ಲದ್ರೆ ನಾನು ಎಲ್ಲಿ ಹೋಗ್ಕನಂತ ಮಾಡಿದ್ದಿ? ನಾನು ಎಲ್ಲೆಲ್ಲಿ ಹೋಗಂಗಿಲ್ಲ. ನಿನ್ ಜೀವಕ್ಕೆ ಇಡೀ ಬೆನ್ ಹತ್ತಿ ಹಂಗ ನೋಡು. ನಾನಂತೂ ನಿನ್ ಬಿಟ್ಟು ಎಲ್ಲೆಲ್ಲಿ ಹೊರಗಾಗಂಗಿಲ್ಲ. ಅದು ಯಾರನ್ನ ಕರ್ಕೊಂಬರ್ತೀಯ ಕರ್ಕೊಂಬ ಮನೆಗೆ. ನಾ ಯಾವಕಿನಾರ ಒಬ್ಬಕಿನಾರ ಒಳ ಬಿಟ್ಕಂದೆ ಅಂದ್ರೆ ನೋಡು, ಆಕಿ ಜೊತೆ ನಿಂದು ಕಾಲು ಮುರಿದ್ ಬಿಡ್ತಾನೆ.
ಯಾಕೆ ಬೇವ, ಏನಾತು? ಲಲ್ಲಿ ಯಾಕೆ ಇಷ್ಟರ ಮಟ್ಟಿಗೆ ಸಿಟ್ಟಾಗ್ಯಾಳ? ನಾನಂತೂ ಏನು ಅಂದಿಲ್ಲವ ಆಕಿಗೆ. ಈಗ ಅನ್ನೋ ಅಂಥ ಸಂದರ್ಭನೂ ಏನು ಬಂದನೂ ಇಲ್ಲ. ಯಾವಾಗನೂ ಈ ನಮ್ನೆ ಸಿಟ್ಟಾಗಿದ್ದು ನಾನು ನೋಡಿಲ್ಲ. ಆದ್ರೆ ನೀ ಯಾಕೆ ಈ ನಮ್ನೆ ಆಗ್ಯಾಳ ನಾವು ಈಕೆ ಅಂತ. ಅಲ್ಲಿ ಅವ್ರ ಮನ್ಯಾಗ ಹಂಗೆ ಬಂದ್ಲು ಪಾಪ ಆಕಿ. ಮುದುಕವಕ್ಕ ಎಷ್ಟು ಗಲ ಗಲ ಅಂದ್ಲು, ಕರೀರಿ ಕರೀರಿ ನಾಗಪ್ಪಣ್ಣರ, ಲಲಿತಕ್ಕನ್ ಕರೀರಿ, ಹಂಗೆ ಹೋದ್ಲಲ್ಲ ಅಂತಂದು. ತೀರಾ ಮನೆ ಮಂದಿ ಎಲ್ಲರೂ ಅಷ್ಟು ಜುಲ್ಮಿ ಮಾಡ್ತಾರ. ಈಕೆ ನಿಂತು ಒಂದು ಲೋಟ ಚಾ ಕುಡಿದು ಬಂದಿದ್ರೆ ಏನು ಇವ್ರ ಅಪ್ಪನ ಮನೆ ಗಂಟು ಕೂತಾನ ಅನ್ನೋರ್ಗತೆ ಹಂಗೆ ಕೊಸರ್ಕೆಂದು ಓಡೇ ಬಂದ್ಲು. ಈಕೆ ಬಂದ್ಲ ಅಂತ ಪಾಪ ಶಾರಕರ್ ಬರಕತ್ತಿದ್ರು. ಶಾರಕರ್ನ ಹಿಡಿದು ನಿಲ್ಲಿಸ್ಕೊಂಡು ಒಟ್ಟು ಚಾಪ ಕೊಟ್ಟು ಕಳ್ಸಿದ್ರು ಅವ್ರಿಗೆ ಅಕ್ಕರು.
ಹ್ಞೂನಪ್ಪ, ದೊಡ್ಡ ಮಹತ್ ಕಾರ್ಯ ಮಾಡಿ ಬಂದ್ಬಿಟ್ಟಿಯಲ್ಲ ನೀನು. ಹಂಗಾಗಿ ನೀನು ಕುಂದ್ರಿಸಿ ಪಾದ ಪೂಜೆ ಮಾಡಿ, ಪಾದ ತೊಳೆದು ತಲೆ ಮೇಲೆ ನೀರು ಚುಮ್ಕಿಸ್ಕೊಂಡು ಧನ್ಯ ಆತಪ್ಪ, ನನ್ನ ಜೀವನ ಪಾವನ ಆತು ಅಂತೇಳಿ ಮಾತಾಡ್ಬೇಕತ್ತೇನಲ್ಲ ಆಕಿ ನಿನಗೆ. ನೀ ಮಾಡಿರೋದ ಅಂತ ಕೆಲಸ ಮಾಡಿದಿ, ಮತ್ತೆ ಆಕಿಗೆ ಏನಾತ ಅಂತ ಕೇಳ್ತೀಯ. ಹಲ್ ಕಟ್ಬೇಡೆ, ನಿನಗೆ ಈಗ ಕೊಟ್ಟಿಲ್ಲ ನಾನು ಭಾಳ ದಿನ ಆತು, ಅದಕ್ಕೆ ಹಂಗೆ ಮಾಡಾಕತ್ತಿ ನೀನು. ತೆಗೆದು ಒಂದು ನಾಲ್ಕು ನಾಲ್ಕು ಕೊಟ್ಕಂತ ಇದ್ದಿದ್ದೆ ಅಂದ್ರೆ ಅವಾಗ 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 ಬಾಯಿನಲ್ಲಿ ಬಕ್ಕ ನಂಗೆ ಉದುರ್ತಿದ್ವ, ಅವಾಗ ದಾರ್ಯಾಗ ಇರ್ತಿದ್ ನೀನು. ಆಕಿಗೆ ಏನತ್ತಲ್ಲ ಹರ್ಕತ್ ನಿನಗೆ ಕೊಡೋ ಅಂಥದ್ದು ಬಂಗಾರನ? ಹಾಂ, ನೀನು ಒಂದು ಸ್ವಲ್ಪ ಐತೇನ ಮನಿ ಮಠ, ನಿನಗೂ ಒಂದು ಮಗಳೈತಿ, ಹಾಂ, ಹೆಂಡತಿಗೆ ಏನಾರು ಕೊಡಿಸ್ಬೇಕು, ತಾಯಿಗೆ ಏನಾರು ತಂದು ಹಾಕ್ಬೇಕು. ಹ್ಞೂ ಆಕೆ ಏನು ಎತ್ತ ಅಂತೇಳಿ ಕೊಡ್ಸಿದ್ ನೀನು? ಹಾಂ.
ಹಗ್ಗ ಅವನ ಅವನ ಇನ್ನು ಕೊಡ್ಸೇ ಇಲ್ಲ, ಬರೀ ಕೊಡಿಸ್ತಾನೆ ಅಂದ ಮಾತು ಕೇಳ ಇಷ್ಟ್ರ ಮಟ್ಟಿಗೆ ಸಿಟ್ಟು ಬಂದೈತೆ ನಿಮ್ಗೆ ಅತ್ತೆ ಸೊಸಿಗೆ.
ಹೌದ್ರಿ ಹೇಳ್ಯಾರ. ಏನ ನಾನು ಅನ್ನೋರ್ಗಿನ ಗುಂಜಿ ಬಂಗಾರ ಆಯರ್ ಮಾಡ್ಬೇಕಾರ ಭಾಳ ಕಠಿಣ ಐತ್ರಿ ಪರಿಸ್ಥಿತಿ. ಏನು ತುಸ ತುಟ್ಟಿ ಐತೇನ್ರಿ ಬಂಗಾರ ಅಂತಂದ್ರ ನೀವು ತೀರಾ ಐದೈದು ಆರಾರು ತೊಲೆ ಬಂಗಾರನ ಮಾತಾಡಿ ಬರ್ತೀರಿ ಅಂದ್ರೆ ಹಾಂ ಏನು ಮಾತಾಡ್ಬೇಕು ನೋಡ್ರಿ ಇಂಥದಕ್ಕೆ? ಹಾಂ, ಹೇಳ್ರಿ ನೋಡೋಣ ನೀವು.
ಹೌದ್ ಬಿಡ್ರಿ ಅಕ್ಕರ, ನೀವು ಅನ್ನೋದು ಖರೇನ ಐತಿ. ಆದ್ರ 6 ತೊಲಿ ಅಲ್ರಿ, 8 ತೊಲಿ ಬಂಗಾರ ಮಾತಾಡ್ಯಾರ. 2 ತೊಲಿದು ಉಂಗ್ರ ಚೈನ್ ಸರ, 4 ತೊಲಿ ತಾಳಿ ಸರ, ಇನ್ 2 ತೊಲೆಗ ಕೊಳ್ಳ ಹತ್ತ ಒಂದ್ ನೆಕ್ಲೆಸ್ ಮಾಡಿಸ್ರಿ, ದಪ್ಪ ಕಟ್ನಾಗ ಇರ್ಲಿ ಅಂತ ಹೇಳಿ ಹೇಳ್ಯಾರ. ಈಗ 8 ತೊಲಿ ಬಂಗಾರ ಮಾತಾಗೈತ್ ನೋಡ್ರಿ ಈಗ.
ಶರಕರ, ನಿಮಗೆ ಕೈ ಮುಗಿದು ಕೇಳ್ಕೊಂತನ್ರಿ, ಸ್ವಲ್ಪ ಸುಮ್ಮನೆ ನಿಂದ್ರಿ. ಅವ್ರು ಏನ್ರ ಕೇಳಿದ್ರೇನ್ರಿ ನಿಮ್ಗೆ ಎಷ್ಟು ತುಲಿ ಮಾತಾಡ್ಯಾರ, ಏನು ಮಾತಾಡ್ಯಾರ ಅಂತೇಳಿ? ಇದು ನಮ್ಮ ಮನೆ ವಿಚಾರ ರೀ, ನಾವು ಮಾತಾಡ್ಕೊಂತೇವಿ. ನಿಮಗೆ ಕೇಳ್ಬೇಕನ್ಸಿದ್ರ ನಿಂತ್ಕೊಂಡ್ ಕೇಳ್ರಿ, ನೋಡ್ಬೇಕನ್ಸಿದ್ರ ಕುಂತ್ ನೋಡ್ರಿ, ನಾನು ಬೇಡ ಅನ್ನಲ್ಲ. ಆದ್ರೆ ಹಿಂಗೆ ಉರೇ ಗಾಯಕ್ಕೆ ಉಪ್ಪು ಹಾಕ್ಬೇಡ್ರಿ ಅಕ್ಕರ, ಕೈ ಮುಗಿತೇನ್ರಿ ಅಕ್ಕರ, ಕೈ ಮುಗಿತೇನೆ ನಿಮಗೆ.
ನೋಡ್ರಿ ಅತ್ತೀರ, ನೋಡ್ರಿ, ಇವ್ರು ಮಾಡಿದ್ದ ಖರೆ ಐತಿ. ಅದಕ್ಕ ಈ ನಮ್ನಿ ಸಿಟ್ಟು ಬಂದೈತಿ ಇವ್ರಿಗೆ. ಇದ್ದದ್ದಿದ್ದಂಗ ಹೇಳಿದ್ರ ಸಿದ್ದಪ್ಪ ಸಿಡ್ಲು ಬಡಿತ ಅನ್ನಂಗ ಪಾಪ ಇದ್ದದ್ ಹೇಳ್ಯಾಳ ಆಕಿ ಶಾರಕ್ಕ. ಆಕಿ ಮೇಲೆ ಯಾಕೆ ಇವ್ರು ಈರಾಡಿ ಹೋಗ್ಬೇಕು? ಹಾ, ಹಿಂಗ ನೋಡ್ರಿ ಇವ್ರು ಮಾಡೋದು.
ಅಯ್ಯೋ ಶಿವನೇ ಪರಮಾತ್ಮ, ನಾ ಏನು ತಪ್ಪು ಮಾಡಿದ್ದೆ ಅಂತಂದು ನನಗೆ ಇಂಥ ಒಂದು ಸಮಸ್ಯೆದಾಗ ಸಿಗಿಸ್ಬಿಟ್ಟೆಪ್ಪ. ನನ್ನ ಹೆಂಡ್ತಿ ನಮ್ಮವ್ವ ನನ್ನಂತೂ ಮನ್ಯಾಗ ಇಟ್ಕೊಳಂಗಿಲ್ಲ. ನನಗೆ ಗೊತ್ತಾತು, ಇನ್ನು ಜೋಳಿಗೆ ಕಾಯಂ ನನಗೆ ರೋಡ್ ರೋಡ್ ಹಿಡ್ಕೊಂಡು ಹೋಗೋದ, ಅಮ್ಮ ತಾಯೇ ಒಂದು ರೊಟ್ಟಿ ಕೊಡ್ರಿ ಅನ್ನೋ ಪರಿಸ್ಥಿತಿ ತಂದಿಟ್ಟೆಲ್ಲಪ್ಪ. ಯಾರ ಮುಂದೂ ಹೇಳ್ಕೊಳಂಗಿಲ್ಲ. ಹೇಳಿದೆ ಅಂದ್ರೆ ನಾ ಅವ್ರ ಮರ್ಯಾದೆನೂ ಹೊಕ್ಕತಿ, ನನ್ನ ಮರ್ಯಾದೆನೂ ಹೊಕ್ಕತಿ.